ನಮಸ್ಕಾರ ಸ್ನೇಹಿತರೆ, ಇಂದು ನಾನು 2020-21ನೇ ಸಾಲಿನ B part ಫಲಿತಾಂಶವನ್ನು SATS ತಂತ್ರಾಂಶದಲ್ಲಿ ಯಾವ ರೀತಿ ತುಂಬಬೇಕು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ SATS ತಂತ್ರಾಂಶದಲ್ಲಿ ಶಾಲೆಯ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡುವುದು. ಅದಾದ ಮೇಲೆ ಕೆಳಗೆ ಕಾಣುವಂಥ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರದಲ್ಲಿ ಕೆಳಗೆ ಕಾಣುವಂತಹ ಲಾಗಿನ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನಾವು ಏನು ಮಾಡಬೇಕಾಗತ್ತಂದರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದಮೇಲೆ ಈ ಒಂದು ಹೋಮ್ ಪೇಜನ್ನು ಓಪನ್ ಆಗುತ್ತೆ. ಈ ಹೋಮ್ ಪೇಜಲ್ಲಿ ನಮಗೆ SA2 result ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಮೂರನೇ ಆಪ್ಷನ್ ಕಾಣಿಸುತ್ತೆ, B part ಅಂತೇಳಿ. ಅದನ್ನು ಕ್ಲಿಕ್ ಮಾಡಿದರೆ ಈ ರೀತಿ ಒಳಗೆ ನಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಮಗೆ 2020-21ನೇ ಸಾಲಿನ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ತರಗತಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಆಮೇಲೆ ನಂತರದಲ್ಲಿ ಸರ್ಚ್ ಅನ್ನೋಂಥ ಮೆನು ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಎರಡನೇ ತರಗತಿಯ ಎಲ್ಲ ಮಕ್ಕಳ ಒಂದು ಹೆಸರುಗಳನ್ನು ಇದ್ದಂಥದ್ದನ್ನು ಓಪನ್ ಆಗುತ್ತೆ. ಅಲ್ಲಿ ಈಗಾಗಲೇ ಸಿ ಗ್ರೇಡನ್ನು ಇರುತ್ತೆ ಅಲ್ಲಿ, ಯಾಕಂದರೆ ನಾವು ತುಂಬದೇ ಇದ್ದಲ್ಲಿ ಅದು ಸಿ ಗ್ರೇಡ್ ಆಟೋಮೆಟಿಕ್ಕಾಗಿ ಆ್ಯಡ್ ಆಗುತ್ತೆ. ಆ ಕಾರಣವಾಗಿ ನಾವೇನು ಮಾಡ್ಬೇಕಂದ್ರೆ ಈ ಬಿ ಪಾರ್ಟಿಗೆ ಸಂಬಂಧಪಟ್ಟಂಥ ಮಕ್ಕಳ ಒಂದು ಯಾವ ಗ್ರೇಡನ್ನು ಪಡೆದುಕೊಳ್ಳುತ್ತಾರೆ ಅನ್ನೋದನ್ನು ಎಂಟ್ರಿ ಮಾಡಿ ಅಂತ ಕೆಳಗೆ ಕಾಣುವಂಥ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಹೀಗೆ ಎಲ್ಲ ತರಗತಿಯ ಒಂದು ಗ್ರೇಡನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. Okay, thank you.